ನರಕ. ಪ್ರಯಾಣಿಕರ ಪಾಲಿಗಂತೂ ಅಕ್ಷರಶಃ ನರಕ. ಹೌದು, ಒಂದೆಡೆ ಕೆಸರುಗದ್ದೆಯಲ್ಲೇ ಹೋಗಿ ಬಸ್ ಏರುವ ತವಕ, ಇನ್ನೊಂದೆಡೆ ಗುಂಡಿ ಬಿದ್ದ ರಸ್ತೆಯಲ್ಲಿ ನರ್ತಿಸುತ್ತಾ ಹೊರಟ ಬಸ್ಸುಗಳು. ಅದಕ್ಕೆ ಹೇಳಿದ್ದು ನರಕ ಅಂತ. ಶಿರಸಿ ಜಾತ್ರೆಯಲ್ಲಿ ಬಾವಿಯಲ್ಲಿ ಕಾರ್ ಓಡಿಸುವ ಆಟದ ರೀತಿ ಕಾಣುತ್ತಲ್ಲ, ಇದು ಶಿರಸಿಯ ಹೃದಯ ಭಾಗದಲ್ಲಿ ಕಂಡುಬರೋ ದೃಶ್ಯ. ನಾವು ನಿನ್ನೆಯಷ್ಟೇ ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆಯಿಂದ ಕಂಪನಿಗಳು ಬೇರೆಡೆ ಹೋಗುವ ಕಥೆ ಕೇಳಿದ್ದೀವಿ. ಅದೇ ರೀತಿ ಇದು ಶಿರಸಿ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವ ಮಿನಿ ಬಸ್ ಸ್ಟ್ಯಾಂಡ್ ಕಥೆ. ಆದರೆ ಬೆಂಗಳೂರಿನ ರೀತಿ ಬೇರೆ ಕಡೆ ಹೋಗಲು ಇಲ್ಲಿ ಕಂಪನಿಗಳು ಇಲ್ಲ ಅಷ್ಟೇ. ಎಸ್, ನಿಜಕ್ಕೂ ಗುಂಡಿ ಬಿದ್ದ ರಸ್ತೆಗಳು ಜನರನ್ನ ಅಷ್ಟರ ಮಟ್ಟಿಗೆ ಹೈರಾಣಾಗಿಸಿಬಿಟ್ಟಿದೆ. ಶಿರಸಿ ನಗರದ ಹಳೆಯ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲೇ ಒಂದು ಮಿನಿ ಬಸ್ ಸ್ಟ್ಯಾಂಡ್ ಇದೆ. ಕೆಲವು ಲೋಕಲ್ ರೂಟ್ ಬಸ್ಸುಗಳು ಇಲ್ಲಿಂದಲೇ ಹೊರಡುತ್ತೆ. ಹಳೆಯ ಬಸ್ ನಿಲ್ದಾಣ ಕಾಮಗಾರಿ ನಡೆಯುವ ವೇಳೆ ಎಲ್ಲ ಬಸ್ಸುಗಳು ಇಲ್ಲೇ ನಿಲ್ತಾ ಇತ್ತು. ಆಗಲೂ ಪರಿಸ್ಥಿತಿ ಏನೂ ಹೊರತಾಗಿರಲಿಲ್ಲ. ಆಗ ಗುಂಡಿಗಳು ಧೂಳಿನಿಂದ ಜನ ಸಂಕಷ್ಟ ಅನುಭವಿಸಿದ್ರೆ, ಈಗ ಗುಂಡಿಗಳು ಕೆಸರಿನಿಂದ ಜನ ಸುಸ್ತು ಬಿದ್ದಿದ್ದಾರೆ.
ಇಲ್ಲಿ ಮುನ್ಸಿಪಾಲ್ಟಿಯವರು ಯಾರು ಇರಲಿ ಬಂದು ಏನು ನೋಡಲ್ಲ, ಏನು ಏನು ಆಗ್ತಾ ಉಂಟು ಇಲ್ಲಿ ಕೇಳಲ್ಲ. ಇಲ್ಲಿ ಬರೀ ವರ್ಷ ಪೂರ್ತಿ ವರ್ಷನೇ ಹಿಂಗೆ ಹಣೆ ಬರ. ಇಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ಯಾರೆ, ಆ ಕೆಸರೆಲ್ಲ ಬಂದು ಇಲ್ಲಿ ನಿಲ್ತದೆ. ನಮಗೆ ಬಾಡಿಗೆ ಹುಡುಗ ಎಲ್ಲ ಗಾಡಿ ಎಲ್ಲ ಒಳಗೆ ಎಲ್ಲ ಕೆಸರು ಗಾಡಿ ಒಳಗೆ ಕೂತ್ ಪ್ಯಾಸೆಂಜರ್ ಕುತ್ಕೊಳ್ಳಿಕ್ಕೂ ಒಂಥರ ಮಾಡ್ತಾ ಇರ್ತಾರೆ ಆಟೋದಲ್ಲಿ. ಈಗ ಯಾರಿಗೆ ಹೇಳಬೇಕು ಯಾರಿಗೆ ಕೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ ನಮಗೆ. ಇಲ್ಲಿ ಬರ್ ಸೆಂಟರ್ ಪ್ಲೇಸ್ ಹೌದು, ಇಲ್ಲಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅವರು ಅಷ್ಟೇ.
ಮತ್ತೊಂಥರ ಸೆಂಟ್ರ್ ಪ್ಲೇಸಲ್ಲಿ
ಮತ್ತು ಮುಂದೆ ನಾ ಇದು ಮಾಡಬೇಕು ಅದು ಮಾಡಬೇಕು ಏನೂ ಮಾಡಲ್ಲ ಅವರು.
ಬಂದಿದ್ರೆ ಯಾರಾದರೂ ನೋಡಿ
ಯಾರೂ ಬರಲ್ಲ. ಬಂದರು ಆ ಕಡೆಯಿಂದ ಹೋಗ್ತಾರೆ ಅವರು, ಈ ಕಡೆ ಬರಲ್ಲ ಅವರು. ಅವ್ರದ್ದು ಏನಾದರೂ ಕೆಲಸ ಇದ್ದರೆ ಅಷ್ಟೇ, ಯಾರೋ ಮಂತ್ರಿ ಗಿಂತ್ರಿ
ಈಗ ಏನಾದರೂ ಗಣ್ಯ ಗಣ್ಯ ವ್ಯಕ್ತಿ ಬರ್ತಾರಲ್ಲ, ಬಂದವಾಗ ಅವ್ರು ಏನಾಗ್ತದೆ ಹೇಳಿದ್ರೆ ಆ ರೂಟಿಗೆ ಬಂದುಬಿಡ್ತಾರೆ, ಈ ರೂಟಿಗೆ ಬರೋದಿಲ್ಲ ಅವರು.
ಅವ್ರು ಹಾಂ
ಗಣ್ಯ ವ್ಯಕ್ತಿಗಳು ಬಂದರೆ ಇಲ್ಲಿ ಈ ರೂಟಿಗೆ ಬಂದರೆ ಅವ್ರು ಗೊತ್ತಾಗೋದು ವಿಷಯ ಏನು ನಡೀತದೆ ಅಂತ ಹೇಳಿ.
ಕರ್ಕೊ ಬರಲ್ಲ ಅವರು, ಇಲ್ಲಿ ಯಾರೂ ಬರಲ್ಲ ಅವರು.
ಈ ಕಡೆ ಬರೋದೇ ಇಲ್ಲ, ಈ ಕಡೆ ಗಮನ ಹಾಕ್ಲಿಕ್ಕೆ ಕೊಡೋದೇ ಇಲ್ಲ ಅವರಿಗೆ.
ಎಲ್ಲಾದರೂ ಅವ್ರು ಮೆಂಬರ್ ಅವ್ರು.
ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳ ಕಥೆ ಏನು? ಆಫೀಸ್ಗೆ ಹೊರಟವರ ಗೋಳೇನು? ಹಳ್ಳಿಗಳಿಂದ ಪೇಟೆಗೆ ಬರುವವರ ಪಾಡೇನು? ಅಬ್ಬಾ, ಕಷ್ಟ ಕಷ್ಟ. ಬಸ್ಸು ಹತ್ತಲು ಹೋಗಿ ಬಿದ್ದವರೆಷ್ಟೋ, ವಾಹನ ತೆಗೆದುಕೊಂಡು ಹೋಗಿ ಕೈಕಾಲು ಮುರಿದುಕೊಂಡವರೆಷ್ಟೋ. ಜನ ಮಾತ್ರ ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತ ನಿತ್ಯ ಶಪಿಸಿ ಸುಮ್ಮನಾಗುತ್ತಿದ್ದಾರೆ. ಮಾಧ್ಯಮಗಳಂತೂ ರಸ್ತೆ ಗುಂಡಿಗಳ ಸುದ್ದಿ ತೋರಿಸಿ ತೋರಿಸಿ ಇದು ಸರಿಯಾಗೋ ಮ್ಯಾಟ್ರಲ್ಲ ಅಂತ ತಣ್ಣಗಾಗಿದ್ದಾರೆ. ಪತ್ರಿಕೆಗಳಿಗೆ ಪುಟಗಳೇ ಸಾಲುತ್ತಿಲ್ಲ. ರಸ್ತೆಯ ಸ್ಥಿತಿಗತಿ ನಿಜಕ್ಕೂ ತೀರಾ ಅಧ್ವಾನವಾಗಿ ಬಿಟ್ಟಿದೆ.
ಈ ಸಿರ್ಸಿಯಲ್ಲಿ ಇಲ್ಲಿ ಮೊನ್ನೆ ಮೊನ್ನೆ ದಿವಸ ಹೊಂಡ ಬಿದ್ದಿರೋದ್ರಿಂದ ಮಣ್ಣು ಅಲ್ಲಿಂದ ಮಣ್ಣು ತೆಗೆದು ಇಲ್ಲಿ ಹಾಕಿದ್ದಾರೆ, ಏನೋ ಜನರ ಅನುಕೂಲಕ್ಕಾಗಲಿ ಅಂತ. ಆ ಮಣ್ಣು ಈಗ ಮಳೆ ಬಂದಿರೋದ್ರಿಂದ ಈ ಮಣ್ಣು ಇಲ್ಲಿ ಕೇಸರಿ ಬಾತ್ ಥರ ಆಗಿ ಜಿಲೇಬಿ ಥರ ಮಣ್ಣಾಗಿ ನಿಂತಿದೆ. ಇಲ್ಲಿಂದ ಬಂದಿರೋ ನಮ್ಮ ಪ್ಯಾಸೆಂಜರ್ ಹತ್ಬೇಕಂದ್ರೆ ಗಾಡಿಯಲ್ಲಿ ಅದು ಮೆಟ್ಕೊಂಡೇ ಹತ್ಬೇಕಾಗ್ತದೆ ಡೈಲಿ. ಇದಕ್ಕೆ ಏನಾರು ಪರಿಹಾರ ಮಾಡಿಕೊಡ್ತಾರೆ ಅನ್ನೋದು ಮುನ್ಸಿಪಾಲ್ಟಿನೋ ನಗರಸಭೆ ಆಗಲಿ, ಪಿ ಡಬ್ಲ್ಯೂ ಡಿ ಆಗಲಿ, ಇಲ್ಲ ಬಸ್ ಸ್ಟ್ಯಾಂಡ್ನವರಾಗಲಿ ಏನಾದ್ರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ. ನಿಮ್ಮ ಸ ವಾಹಿನಿಯಿಂದ ನೋಡಿ ಏನಾರು ಜನರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಿಕೊಟ್ಟಿದ್ರೆ ಭಾಳ ಉಪಕಾರ ಆಗ್ತದೆ ಅನ್ನೋದು ನಮ್ಮ ಅಭಿಪ್ರಾಯ. ಹೀಗಾಗಿ ನೀವು ಇದ್ರ ಬಗ್ಗೆ ಏನಾರು ಮಾಹಿತಿ ಕೊಡ್ತೀರಾ? ಇಲ್ಲನ್ನೂ ಹೊಂಡ, ಅಲ್ಲೂ ಹೊಂಡ. ರಾತ್ರಿ ಆದರೆ ಪ್ಯಾಸೆಂಜರು ಎಲ್ಲಿ ಬೀಳ್ತಾರೋ ಎಲ್ಲಿ ಹೇಳ್ತಾರೋ ಗೊತ್ತಾಗಲ್ಲ ಈ ಮಣ್ಣು ರಾಡಿಯಲ್ಲಿ.
ಇನ್ನು ಎರಡು ಮೂರು ಜನ ಇಲ್ಲೇ ಬಿದ್ರಲ್ಲ.
ಇದನ್ನೇ ನೋಡಿ, ಇಲ್ಲಿ ಹೊಂಡಕ್ಕೆ ಸ್ವಲ್ಪ ಜಾಗ ಮಾಡಿಕೊಟ್ರೆ ಇಲ್ಲಿ ಮಣ್ಣು ಕೆಳಗಿಳೀತದೆ, ಅದನ್ನು ಮಾಡಿಕೊಡ್ತಾ ಇಲ್ಲ. ಇದೆಲ್ಲ ನೀರು ಇಲ್ಲಿ ಬರ್ತದೆ, ನಿಮ್ಮ ಕಾಲಿನಿಂದ ಹಿಂಗೆ ಹೋಗ್ತಾ ಇದೆ ನೋಡ್ರಿ, ಇಲ್ಲಿಂದ ಅಲ್ಲಿ ತನಕ ಹೋಗ್ತದೆ, ಕೆ ಆರ್ ಎಸ್ ಬೇಕ್ರಿ ತನಕ ಈ ಮಣ್ಣು.
ಅಷ್ಟಕ್ಕೂ ಈ ಸಮಸ್ಯೆಯ ಬಗ್ಗೆ ಯಾರಿಗೂ ಗೊತ್ತಿಲ್ವಾ? ಖಂಡಿತ ಗೊತ್ತಿದೆ. ಜನಪ್ರತಿನಿಧಿಗಳಿಗೂ ಗೊತ್ತಿದೆ, ಅಧಿಕಾರಿಗಳಿಗೂ ಗೊತ್ತಿದೆ. ಆದರೆ ನಮ್ಮ ಜನನೇ ಇಂತಹ ವ್ಯವಸ್ಥೆಗೆ ಅಡ್ಜಸ್ಟ್ ಆಗಿ ಹೋಗಿಬಿಟ್ಟಿದ್ದಾರೇನೋ ಎಂದೆನಿಸುವುದು ಸಹಜ. ಯಾಕಂದ್ರೆ ಬೇರೆ ದಾರಿ ಇಲ್ಲ ನೋಡಿ. ಮೊನ್ನೆಯಷ್ಟೇ ಕೆರೆಯಂತಹ ಗುಂಡಿಗಳನ್ನು ಮುಚ್ಚಲು ಮುಂದಾಗಿ ಮಣ್ಣು ತುಂಬಿಸಿದ್ರು. ಆದರೆ ಮಳೆಯಿಂದ ಕಂಪ್ಲೀಟ್ ಕೆಸರುಗದ್ದೆಯಾಗಿ ಈ ಸ್ಥಳ ಮಾರ್ಪಟ್ಟಿದೆ. ಇನ್ನು ಸುತ್ತಮುತ್ತಲೂ ಇರುವ ಅಂಗಡಿಕಾರರ ಕಥೆಯಂತೂ ಕೇಳೋದೇ ಬೇಡ. ಆಟೋಗಳನ್ನು ದಿನಕ್ಕೆ ನಾಲ್ಕೈದು ಬಾರಿ ತೊಳೆಯಬೇಕೇನೋ, ಹೀಗಾಗಿದೆ ನಮ್ಮ ಅವಸ್ಥೆ ಎನ್ನುತ್ತಿದ್ದಾರೆ ಜನ. ಒಟ್ಟಿನಲ್ಲಿ ಜನರಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಕೆಎಸ್ಆರ್ಟಿಸಿಯವರೋ ನಗರಸಭೆಯವರೋ ಈ ಅಧ್ವಾನವನ್ನೊಮ್ಮೆ ನೋಡಿ ಸರಿಪಡಿಸಬೇಕಿದೆ. ಇನ್ನು ಪ್ರಯಾಣಿಕರಿಗಂತೂ ಕಂಪ್ಲೇಂಟ್ ಮಾಡಿ ಮಾಡಿ ಸುಸ್ತಾಗಿದೆ. ಇನ್ನಾದರೂ ಸಂಬಂಧಪಟ್ಟವರು ಈ ಗುಂಡಿಗಳಿಗೆ ಮುಕ್ತಿ ಹಾಡಬೇಕಿದೆ. ಲೋಕಲ್ ಬಸ್ಸುಗಳು ಇಲ್ಲಿಂದ ಹೊರಡುತ್ತವೆ ಅಂದ ಮೇಲೆ ಇದು ಕೂಡ ಬಸ್ ನಿಲ್ದಾಣವೇ ಅಲ್ಲವೇ? ಪ್ರಯಾಣಿಕರು ಸಹ ಸಾಕಷ್ಟು ಇರೋದ್ರಿಂದ ಕುಳಿತುಕೊಳ್ಳಲು ಆಸನ, ಮಳೆಯಿಂದ ರಕ್ಷಣೆ ಪಡೆಯಲು ಶೆಡ್ ಸೇರಿದಂತೆ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಬೇಕು. ಜನರಿಂದಲೇ ಆಯ್ಕೆಯಾದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸರಿಯಾದ ಸೌಲಭ್ಯ ಕಲ್ಪಿಸಲಿ ಎನ್ನುವುದು ಎಲ್ಲರ ಒತ್ತಾಯವಾಗಿದೆ. Special desk, Marikamba news.